ಪಾನಿಪುರಿ ಪಾನಿಪುರಿ ಪಾನಿಪುರಿ, ಯಾರಿಗ್ ಬೇಕು ಪಾನಿಪುರಿ?
ಏ ಪಾನಿಪುರಿ, ಏ ಪುಟ್ಟಿ ಪುಟ್ಟಿ ಪಾನಿಪುರಿ ಬಂದಿದೆ, ಕಾಸಿದ್ರೆ ಕೊಡೆ, ಪಾನಿಪುರಿ ತಿನ್ನೋಣ. ಏ ಮಂಜ, ನನ್ನ ಹತ್ರ ಎಲ್ಲಿಂದ ಬರುತ್ತೋ ಕಾಸು? ಏ ಪುಟ್ಟಿ ಪುಟ್ಟಿ, ನಿಮ್ಮ ಅಜ್ಜಿ ಕೊಡ್ತಾಳಲ್ಲ, ಅದ್ರಲ್ಲಿ ಇದನ್ನ ಉಳ್ಸ್ಕೊಂಡಿದ್ರೆ ಕೊಡೆ ಪುಟ್ಟಿ. ಏ ನಮ್ಮ ಅಜ್ಜಿ ನಡುವೆ ಕಾಸೆ ಕೊಡಲ್ಲ, ಸುಮ್ಮನೆ ಇರೋ. ನೀನು ಬರೀ ಸುಳ್ಳು ಹೇಳ್ತೀಯ ಕಣೆ ಪುಟ್ಟಿ. ಕೊಡೆ ಪುಟ್ಟಿ, ಕೊಡ್ಸೆ ಪುಟ್ಟಿ. ಲೇ ಮಂಜ, ನಿಂಗೆ ಒಂದ್ಸಲ ಹೇಳಿದ್ರೆ ಅರ್ಥ ಆಗಲ್ವೇನೋ? ಎಷ್ಟು ಸಲನ ಹೇಳೋದು ನನ್ನ ಹತ್ರ ಕಾಸಿಲ್ಲ ಅಂತ? ಏ ಪಾನಿಪುರಿ ಅಣ್ಣ, ಎಷ್ಟಣ್ಣ ಪಾನಿಪುರಿ?
ಒಂದು ಪ್ಲೇಟ್ 20 ರೂಪಾಯಿ.
ನೋಡೆ ಪುಟ್ಟಿ, ಒಂದು ಪ್ಲೇಟ್ 20 ರೂಪಾಯಿ ಅಂತೆ, ಅಷ್ಟೇ ಅಂತೆ. ಇಸ್ಕೊಂಬರಾಗಿ ಪುಟ್ಟಿ ನಿಮ್ಮ ಅಜ್ಜಿ ಹತ್ರ ಕಾಸನ್ನ. ನೀನೇ ಹೋಗು ನಿಮ್ಮ ಅಜ್ಜಿ ಹತ್ರ ಇಸ್ಕ. ಏ ನಮ್ಮ ಅಜ್ಜಿ ಕಂಜೂಸ್ ಕಾಳಜ್ಜಿ ಕಣೆ ಪುಟ್ಟಿ, ನಮ್ಮ ಅಜ್ಜಿ 1 ರೂಪಾಯಿ ಬಿಚ್ಚಲ್ಲ ಕಣೆ ಪುಟ್ಟಿ. ನಿಮ್ಮ ಅಜ್ಜಿ ಆದ್ರೆ ಕೇಳಿದ್ರೆ ಕೊಡ್ತಾಳೆ. ಸರಿ ಇರು, ಕೇಳಿ ನೋಡ್ತೀನಿ, ಕೊಟ್ರೆ ಇಸ್ಕೊಂತೀನಿ. ಹ್ಞೂ ಸರಿ ಸರಿ, ಹೋಗ್ಬಿಟ್ ಬಾ, ನಾನು ಇಲ್ಲೇ ಇರ್ತೀನಿ, ಅಪ್ಪನೆಲ್ಲೋ ಹೋಗ್ದಂಗೆ ನೋಡ್ಕೊಂಡು. ಒಂದೊಂದು ಕಾಟ ಯಾವಾಗ್ಲೂ. ಪಾನಿಪುರಿ ಅಣ್ಣ, ಪುಟ್ಟಿ ಕಾಸು ಇಸ್ಕೊಂಬರ್ತಾಳೆ, ಅಲ್ಲಿ ತನಕ ಎಲ್ಲೂ ಹೋಗ್ಬೇಡ, ಇಲ್ಲೇ ಇರೋ.
ಸರಿ ಸರಿ, ಬರಲಿ ಬಿಡು, ನಿಧಾನಕ್ಕೆ ಬರಲಿ, ಇಲ್ಲೇ ಇರ್ತೀನಿ, ಎಲ್ಲೂ ಹೋಗಲ್ಲ.
ಅಯ್ಯೋ ದೇವ್ರೇ, ಈಗಿನ ಕಾಲದಲ್ಲಿ ಯಾರನ್ನೂ ನಂಬಂಗಿಲ್ಲ ಬಿಡಂಗಿಲ್ಲ. ಏನ್ ಲಕ್ಷ್ಮಕ್ಕ, ಒಬ್ಬೊಬ್ಳು ಏನೋ ಮಾತಾಡ್ಕೊಂತ ಇದೀಯಾ, ಏನ್ ಸಮಾಚಾರ? ಅಯ್ಯೋ ಏನ್ ಹೇಳಲೆ ಅಮ್ಮಯ್ಯ, ನನ್ನ ಸೊಸೆ ಇವಾಗ ಒಂದ್ ಸ್ವಲ್ಪ ಹೊತ್ತಲ್ಲಿ ಒಂದು ವಿಡಿಯೋ ತೋರಿಸಿದ್ಲಾ, ಅದ್ ನೋಡ್ಬಿಟ್ಟು ಭಲೇ ಬೇಜಾರಾಗೋಯ್ತು. ವಿಡಿಯೋನಾ? ಯಾವ ವಿಡಿಯೋ? ಅಯ್ಯೋ ಅದೇನೇ ಅಮ್ಮಯ್ಯ, ಧರ್ಮಸ್ಥಳದಲ್ಲಿ ಒಂದು ಹುಡುಗಿನ ಸಾಯಿಸ್ಬಿಟ್ಟವ್ರಲ್ಲ, ಆ ವಿಡಿಯೋ. ಪಾಪ ಇದು ಯಾರೋ ಯೂಟ್ಯೂಬರ್ ಅಂತೆ ವಿಡಿಯೋ ಮಾಡಿಬಿಟ್ಟಿದ್ರು, ನಾನು ತೋರಿಸಿದ್ಲು ನನ್ನ ಸೊಸೆ. ಅಯ್ಯೋ ದೇವ್ರೇ, ಕಣ್ಣಲ್ಲಿ ನೀರೇ ಬಂದ್ಬಿಡ್ತಾವ ಕತೆಗಳು ಕೇಳಿ. ಓ, ಆ ವಿಡಿಯೋನ ನಾನು ನೋಡಿದೆ ಲಕ್ಷ್ಮಕ್ಕ. ಅಲ್ಲಿ ಅಮ್ಮಯ್ಯ, ಆ ಹುಡುಗಿನ ಅಷ್ಟೊಂದು ದಾರುಣವಾಗಿ ಸಾಯಿಸಿದಾರಲ್ಲ, ಅವ್ರಿಗೆ ಹೆಂಗೆ ಮನ್ಸು ಬಂತು? ಪಾಪ ಕಾಲೇಜಿಂದ ಮನೆಗೆ ಹೋಗ್ತಾ ಇರೋ ಹುಡುಗಿನ ಆ ಥರ ಎಲ್ಲ ಮಾಡಿ ಸಾಯಿಸಿದಾರಲ್ಲೇ ಅಮ್ಮಯ್ಯ. ನಿಜವಾಗ್ಲೂ ಆ ಕೆಲಸ ಯಾರೇ ಮಾಡಿರ್ಲಿ, ಆ ಧರ್ಮಸ್ಥಳ ಮಂಜುನಾಥ ಸ್ವಾಮಿನೇ ಅವ್ರಿಗೆ ಶಿಕ್ಷೆ ಕೊಡಬೇಕು. <laughs> ಲಕ್ಷ್ಮಕ್ಕ, ಶಿಕ್ಷೆ ಕೊಡಂಗಿದ್ದಿದ್ರೆ ಅದು ನಡೆದಿರೋದು 2012ರಲ್ಲಿ, ಇವಾಗ 2025, ಇಲ್ಲಿ ತನಕ ಬೇಕಿತ್ತಾ? ಅದು ನಿಜನೇ ಅನ್ನೋ ಅಮ್ಮಯ್ಯ. ಒಂದಲ್ಲ ಒಂದಿನ ಅವ್ರ ಮನೆ ಹೆಣ್ಮಕ್ಳಿಗೂ ಇದೇ ಥರ ಕಷ್ಟ ಬರಲಿ ಅಂತ ದೇವ್ರನ್ನ ಕೇಳ್ಕೊಂತೀನಿ ನಾನು. <laughs> ಲಕ್ಷ್ಮಕ್ಕ, ಅವ್ರು ಮಾಡಿರೋ ಕೆಲಸಕ್ಕೆ ಅವ್ರ ಮನೆ ಹೆಣ್ಮಕ್ಳು ಏನು ಮಾಡ್ತಾರೆ ನೀನೇ ಹೇಳು. ಆವಾಗ ನೋವು ಏನು ಅಂತ ಗೊತ್ತಾಗ್ತೈತೆ ಅಮ್ಮಯ್ಯ. ಅವ್ರ ಅಪ್ಪ ಅಮ್ಮ ಮಗಳನ್ನ ಕಳ್ಕೊಂಡು ಎಷ್ಟು ನೋವು ಅನುಭವಿಸ್ತಾರೆ ಅಂತ ಅದು ಗೊತ್ತಾಗ್ತೈತೆ ಅವ್ರಿಗೂ. ಈಗಿನ ಕಾಲದಲ್ಲಿ ಕರ್ಮ ಯಾರನ್ನೂ ಬಿಡಲ್ಲ ಲಕ್ಷ್ಮಕ್ಕ. ಹಿಂದೆ ಎಲ್ಲ ನಾವು ಮಾಡಿದ ಪಾಪ ನಮಗೆ, ನಮ್ಮ ಮಕ್ಕಳಿಗೆ, ನಮ್ಮ ಮೊಮ್ಮಕ್ಕಳಿಗೆ ಹಂಗಿರ್ತಾಯಿತ್ತು. ಇವಾಗ ಅದೇನಿಲ್ಲ, ನಾವು ಏನು ಮಾಡಿರ್ತೀವೋ, ನಾವೇನು ಕರ್ಮ ಮಾಡಿರ್ತೀವೋ ಅದನ್ನೆಲ್ಲ ನಾವೇ ಅನುಭವಿಸ್ಬೇಕು.
ಅಲ್ಲ ಅಮ್ಮಯ್ಯ, ಕೊಲೆ ಮಾಡಿಬಿಟ್ಟು ಅದನ್ನ ಯಾರೋ ಪಾಪ ಅಮಾಯಕನ ಮೇಲೆ ಹಾಕ್ಬಿಟ್ಟು ಅವನಿಗೆ ಶಿಕ್ಷೆ ಆಗಂಗೆ ಮಾಡಿದಾರಲ್ಲ, ಇದು ನಿಜವಾಗ್ಲೂ ದೇವ್ರ ಮಚ್ಚ ಕೆಲಸನಾ? ಅಯ್ಯೋ ಬಿಡು ಲಕ್ಷ್ಮಕ್ಕ, ಇದೆಲ್ಲ ನಾವು ಮಾತಾಡಿ ಏನು ಪ್ರಯೋಜನ? ಒಂದಾಗೋರೆಲ್ಲ ಒಂದಾದರೆ ಎಲ್ಲ ಸರಿ ಹೋಗ್ತೈತೆ. ಈ ಸಾವಿಗೆ ಅದು ಯಾರು ನ್ಯಾಯ ಕೊಡಿಸ್ತಾರೆ ನೋಡಬೇಕು. ನ್ಯಾಯ ಸಿಕ್ಕುತ್ತಾ ಇಲ್ಲ ಹಂಗೆ ಕೇಸೆಲ್ಲ ಮುಚ್ಚೋಗ್ತೈತಾ ನೋಡೋಣ ಬಿಡು. ಅಯ್ಯೋ, ಇದಕ್ಕೆಲ್ಲ ನ್ಯಾಯ ಸಿಕ್ಕೋ ಹೊತ್ತಿಗೆ ನಾವೇ ಬದುಕಿರ್ತೀವೋ ಸಾಯ್ತೀವೋ ಬಿಡೆ. ಅದು ನಿಜನೇ ಅನ್ನು. ಆ ಹೆಣ್ಮಗುಗೆ ಇನ್ನೊಂದು ಜನ್ಮದಲ್ಲಾದರೂ ಒಳ್ಳೆ ಜೀವನ ಸಿಕ್ಕಲಿ ಅಂತ ದೇವ್ರ ಹತ್ರ ಬೇಡ್ಕೊಂಡ್ರೆ ಆಯ್ತು ಬಿಡು.
ಅಜ್ಜಿ ಅಜ್ಜಿ ಅಜ್ಜಿ.
ಏನೇ ಪುಟ್ಟಿ ನಿಂದು, ಏನೇ ಬಂದೆ?
ಅಜ್ಜಿ ಅಜ್ಜಿ, ನಮ್ಮೂರಿಗೆ ಪಾನಿಪುರಿ ಬಂದೈತೆ, ಕೊಡ್ಸು ಬಾ ಅಜ್ಜಿ.
ಏನ ಪಾನಿಪುರಿನ? ಏನಕ್ಕೆ ಅಮ್ಮಯ್ಯ ಅದೆಲ್ಲ? ಅದೆಲ್ಲ ಯಾವ್ಯಾವ ನೀರಿನಿಂದ ಮಾಡಿರ್ತಾರೋ ಏನೋ. ಏನು ಬೇಡ, ಹೋಗು ಸುಮ್ಮನೆ.
ಅಜ್ಜಿ, ಪಾನಿಪುರಿ ಕೊಡ್ಸಜ್ಜಿ, ನಂಗೆ ಬೇಕು, ಕೊಡ್ಸಜ್ಜಿ.
ಲೇ ಪುಟ್ಟಿ, ಒಂದ್ಸಲ ಹೇಳಿದ್ರೆ ಅರ್ಥ ಆಗಲ್ವಾ? ಸುಮ್ಮನೆ ಹೋಗು, ನನ್ನ ತಲೆ ತಿನ್ಬೇಡ. ಹೋಗ್ಲಿ ಕೊಡು ಲಕ್ಷ್ಮಕ್ಕ, ಪಾಪ ಮಗು ಕೇಳ್ತೈತೆ. ಅಯ್ಯೋ ಸುಮ್ಮನಿರೇ ಭಾಗ್ಯ, ಏನು ಮಗುನ ಕೇಳ್ತೈತೆ ಏನೋ. ಹುಟ್ಟು ತೀಟೆ ಮಗು ಆಗೈತೆ ಇದು. ಒಂದು ನಿಮಿಷ ಒಳಗಡೆ ಇರಲ್ಲ, ಬರೀ ಹೊರಗಡೆ ಓಡಿ ಓಡಿ ಹೋಗ್ತಾಳೆ. ಈ ಸಮಾಜದಲ್ಲಿ ಇದೆಲ್ಲ ಆಗ್ತಿರೋದು ನೋಡ್ತಾ ಇದ್ರೆ ಹೆಣ್ಮಕ್ಳನ್ನ ಹೊರಗಡೆ ಬಿಡೋದೇ ಕಷ್ಟ ಅನಿಸ್ತೈತೆ.
ಅಜ್ಜಿ ಅಜ್ಜಿ, ಬೇಗ ಕೊಡಜ್ಜಿ, ಪಾನಿಪುರಿ ಅವನು ಹೊರ್ಟೋಗ್ತಾನೆ.
ಏನೇ ನಿನ್ನ ಕತೆ, ಏನು ಬೇಕೆ ನಿನಗೆ?
ಅಮ್ಮ ಅಮ್ಮ, ನಮ್ಮೂರಿಗೆ ಪಾನಿಪುರಿ ಬಂದಿದೆ, ಅಜ್ಜಿನ ಕೊಡ್ಸು ಅಂದ್ರೆ ಕೊಡಿಸ್ತಾ ಇಲ್ಲ ಅಮ್ಮ.
ನೋಡು ಪುಟಿ, ಅದೆಲ್ಲ ತಿನ್ನಬಾರ್ದು. ಯಾವ್ಯಾವ ನೀರಿಂದ ಮಾಡಿರ್ತಾರೋ ಏನೂ ಇಲ್ಲ ಅಂತ ಗೊತ್ತಿಲ್ಲ. ಅದೆಲ್ಲ ತಿನ್ನಬಾರ್ದು ಅಂತ ನಿಂಗೆ ಹೇಳ್ತಾ ಇಲ್ವಾ ಅಜ್ಜಿ? ಸುಮ್ಮನೆ ಇರಬೇಕು, ಏನು ಕಟ ಮಾಡೋದು? ನೀವು ಯಾಕತ್ತೆ ಹಿಂಗಿದ್ದೀರಾ? ಏ ವೀಣಾ, ನೀನು ಆ ಸೌಜನ್ಯ ಬಗ್ಗೆ ಮಾಡಿರೋ ವಿಡಿಯೋ ತೋರಿಸ್ತಂದಂತಲ್ಲ, ಆವಾಗಿಂದ ಲಕ್ಷ್ಮಕ್ಕ ಹಿಂಗಾಗೋರೆ ಪಾಪ. ನನಗೂ ತುಂಬ ಬೇಜಾರಾಯಿತು ಭಾಗ್ಯಕ್ಕ ಆ ವಿಡಿಯೋ ನೋಡಿ. ನಾನು ಇಲ್ಲಿ ತನಕ ಅದ್ರ ಬಗ್ಗೆ ಅಷ್ಟೊಂದು ಏನು ತಲೆಗೇನು ಹಾಕ್ಕೊಂಡಿರಲ್ಲ, ಬರೀ ಸೌಜನ್ಯ ಸೌಜನ್ಯ ಅನ್ನೋದು ಕೇಳಿಸ್ತಾ ಇದ್ದೆ ಅಷ್ಟೇ. ನಿನ್ನೆ ಪಾಪ ಹುಡುಗ ವಿಡಿಯೋ ಮಾಡಿ ಎಲ್ಲ ಅದರಲ್ಲೆಲ್ಲ ಕ್ಲಿಯರಾಗಿ ಎಲ್ಲ ಹೇಳಿದಾನಲ್ಲ, ಅದು ನೋಡಿ ಭಾರೀ ಬೇಜಾರಾಗೋಯ್ತು. ಪಾಪ ಅವಳೊಬ್ಳಿಗೆ ಅಲ್ಲ, ಎಷ್ಟೊಂದು ಜನಕ್ಕೆ ಅನ್ಯಾಯ ಆಗೈತೆ ನೋಡು. ಇವರಿಗೆಲ್ಲ ಆಗಿರೋ ಅನ್ಯಾಯಕ್ಕೆ ನ್ಯಾಯ ಸಿಗಬೇಕು ಭಾಗ್ಯಕ್ಕ. ಏನೋ ಬಿಡ ಅಮ್ಮಿ, ದೇವರಿದ್ದಾನೆ ಬಿಡು.
ಅಮ್ಮ ಅಮ್ಮ, ನೀವು ಆಮೇಲೆ ಮಾತಾಡಿರಂತೆ, ನಂಗೆ ಪಾನಿಪುರಿ ಕೊಡ್ಸ್ರಮ್ಮ.
ಇವಳ್ದೊಬ್ಬಳ್ದು ಅಜ್ಜಿ ಗರ್ವೆ ಚಿಂತೆ ಅಂದರೆ ಮೊಮ್ಮಗಳಿಗೆ ಇನ್ನೇನೋ ಚಿಂತೆ ಅಂತೆ. ನೀನೊಬ್ಳೇ ಏನು ಹೋಗೋದು ಬೇಕಾಗಿಲ್ಲ, ನಡಿ ನಾವೇ ಕೊಡಿಸ್ತೀವಿ. ಅತ್ತೆ ಬನ್ನಿ, ನಾವೇ ಕೊಡಿಸ್ಕೊಂಡು ಕರ್ಕೊಂಬರೋಣ. ನಡಿ ಭಾಗ್ಯಕ್ಕ, ನೀನು ತಿನ್ನಿ ಅಂತೆ. ಅಯ್ಯೋ ನನಗೆ ಅದೆಲ್ಲ ಬೇಡಮ್ಮ, ನಂಗೆ ಹೊರಗಡೆ ತಿಂದ ಅಭ್ಯಾಸ ಇಲ್ಲ. ನಾನು ಹೋಗ್ತೀನಿ ಮನೆಗೆ, ನೀವು ಹೋಗ್ರಿ, ಮಕ್ಕಳಿಗೆ ಕೊಡಿಸ್ಕೊಂಡು ಕರ್ಕೊಂಬನ್ನಿ. ಹೋಗ್ಬಿಟ್ಟು ಬರೋಣ ಅತ್ತೆ, ಪುಟ್ಟಿಗೆ ಪಾನಿಪುರಿ ಅಂತ ಕೊಡಿಸ್ಕೊಂಬರೋಣ. ಹ್ಞೂ ನಡಿ ಅಮ್ಮ, ಹೋಗ್ಬಿಟ್ಟು ಬರೋಣ. ಓ ಏನಮ್ಮ ಮಂಜ ನೀನಿಲ್ಲಿ? ಲಕ್ಷ್ಮಜ್ಜಿ, ಪಾನಿಪುರಿ ಅಣ್ಣನ ನಾನೇ ನಿಲ್ಸಿದ್ದು. ಆ ಅಣ್ಣ ಹೋಗ್ತಿತ್ತು ಹೋಗ್ಲೇನೆ. ಇರಣ್ಣ ಪುಟ್ಟಿ ಕಾಸಿಸ್ಕೊಂಬರ್ತಾಳೆ ಅಂತ ನಾನೇ ನಿಲ್ಸಿರೋದು. ಓ ಇದೆಲ್ಲ ನಿನ್ ಕಿತಾಪತಿನ? ಅದೇ ಅನ್ಕಂಡೆ ನನ್ನ ಮೊಮ್ಮಗಳು ಯಾವಾಗಲೂ ಇಷ್ಟು ಹಠ ಮಾಡೋದಿಲ್ವಲ್ಲ, ಇವತ್ತೇನು ಇಷ್ಟೊಂದು ಹಠ ಮಾಡ್ತಾವಳೆ ಅಂತ. ಹಾಂ, ನೀನು ತಿನ್ನಕ್ಕೆ ಅವಳನ್ನ ಕಾಸಿಸ್ಕೊಂಬರೋಗು ಅಂದ.
ಲಕ್ಷ್ಮಜ್ಜಿ ನಮ್ಮ ಮನೆನ ಕಾಸು ಕೊಡಲ್ಲ ಲಕ್ಷ್ಮಜ್ಜಿ, ಅದಕ್ಕೆ ಪುಟ್ಟಿ ತಿಂತಾಳಲ್ಲ ಅವಳ ಜೊತೆಯಲ್ಲೇ ಒಂದೆರಡು ಪಾನಿಪುರಿ ತಿನ್ನೋಣ ಅಂತ ಇಸ್ಕೊಂಬರೋಗು ಪುಟ್ಟಿ ಅಂತ ಹೇಳ್ದೆ. ಪರವಾಗಿಲ್ಲ ಕಣೋ ಮಂಜ, ಭಲೇ ಹುಷಾರಾಗಿದ್ಯಾ ನೀನು. ಸುಮ್ಮನಿರು ಲಕ್ಷ್ಮಜ್ಜಿ, ನಂಗೆ ನಾಚಿಕೆ ಆಗ್ತೈತೆ. ಲೇ ಪುಟ್ಟಿ, ಪಾನಿಪುರಿ ಪಾನಿಪುರಿ ಅಂತಿದ್ದಲ್ಲ, ಬಾರೆ ತಿನ್ಬಾರೆ, ಎಷ್ಟು ತಿಂತೀಯ ತಿನ್ನೆ.
ಅಜ್ಜಿ, ನಂಗೆ ಜಾಸ್ತಿ ಎಲ್ಲ ಬೇಡ, ಒಂದು ಪ್ಲೇಟ್ ಕೊಡ್ಸಜ್ಜಿ ಸಾಕು.
ಒಂದು ಎರಡು ತಿನ್ಬಾ ನೀನು ಬಂದು. ಲೇ ಮಂಜ ಬಾರ, ನೀನು ತಿನ್ಬಾರೋ. ಲಕ್ಷ್ಮಜ್ಜಿ ನೀನು ಕರೀಲ್ಲ ಅಂದ್ರೆ ನಾನು ಬಂದೇ ಬರ್ತೀನಿ ಬಿಡು. ಏನಣ್ಣ ಪಾನಿಪುರಿ ಅಣ್ಣ, ಎಷ್ಟು ಒಂದು ಪ್ಲೇಟ್ ಪಾನಿಪುರಿ?
ಒಂದು ಪ್ಲೇಟ್ ಪಾನಿಪುರಿ 20 ರೂಪಾಯಿ ಅಮ್ಮ, 5 ಪುರಿ ಬರ್ತೈತೆ.
ಹಾ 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 ಹಾ, ಗೋಧಿ ಹಿಟ್ಟನ್ನ ನೀರಲ್ಲಿ ಕಲ್ಸ್ಬಿಟ್ಟು ಎಣ್ಣೆಲಿ ಬಿಡೋಕ್ಕೆ ಬರೀ 5 ಪುರಿ ಕೊಡ್ತೀಯಾ? ಕೊಡು, 7 ಪುರಿ ಕೊಡು 20 ರೂಪಾಯಿಕ.
ಅಯ್ಯೋ ಅಮ್ಮ, ನಮ್ಗೆ ಏನು ಗಿಟ್ಟಲ್ಲ, ಸುಮ್ಮನೆ ಇರು ಇವಾಗ.
ನೋಡು, ನೀನು ಬಂದಿರೋದು ನಮ್ಮೂರ್ಕ, 7 ಪುರಿ ಕೊಟ್ರೆ ಕೊಡು, ಇಲ್ಲಾಂದ್ರೆ ನೀನು ಊರಿಂದ ಹೋಗಕ್ ಬಿಡಲ್ಲ ನೋಡು.
ಅಯ್ಯೋ ಏನಪ್ಪ, ಎಲ್ಲಿ ಬಂದಪ್ಪ ತಗ್ಲಾಕಂಡೆ ನಾನು. ಓ 7 ಪುರಿ ಎಲ್ಲ ಜಾಸ್ತಿ ಆಯ್ತೈತಮ್ಮ, ಹೋಗ್ಲಿ ಬಿಡು, ಒಂದು 6 ಪುರಿ ಕೊಡ್ತೀನಿ ತಗೊಳ್ರಿ.
ಹೋಗ್ಲಿ ಬಿಡು, ಊರು ಸುತ್ತೋನ ಹತ್ರ ಏನು ಚೌಕಾಸಿ ಮಾಡೋದು ಪಾಪ, ಕೊಡು ಹೋಗ್ಲಿ 6 ಪುರಿನೇ.
ಎಷ್ಟು ಪ್ಲೇಟ್ ಕೊಡ್ಲಮ್ಮ?
ಕೊಡು ಅಪ್ಪಯ್ಯ, ನಾವ್ ಎಷ್ಟು ಜನ ಇದ್ದೀವಿ? 4 ಜನ ಇದ್ದೀವತ್ತೆ. ಹ್ಞೂ ನೋಡು, 4 ಜನ ಇದ್ದೀವಿ, 4 ಪ್ಲೇಟ್ ಕೊಡು. ಲಕ್ಷ್ಮಜ್ಜಿ ನಂಗೆ 2 ಪ್ಲೇಟ್ ಕೊಡ್ತು ಲಕ್ಷ್ಮಜ್ಜಿ. ಪರವಾಗಿಲ್ಲ ಕಣ ಮಂಜ, ಪುಕ್ಸಾಟೆ ಸಿಕ್ಕಿದ್ರೆ ನೀನು ಇರ್ಲಿ ನಿಮ್ಮ ಅಪ್ಪನೂ ಇರ್ಲಿ ಅಂತೀಯಲ್ಲೋ. ಲಕ್ಷ್ಮಜ್ಜಿ ನಂಗೆ ನೀನು ಬೇಡ ನಿಮ್ಮ ಅಪ್ಪನೂ ಬೇಡ, 2 ಪ್ಲೇಟ್ ಪಾನಿಪುರಿ ಕೊಡ್ಸಿ ಸಾಕು, ನಾನು ತಿನ್ಕೊಂಡು ಹೋಗ್ತೀನಿ ಮನೆಕ. ನೋಡಪ್ಪ, ನಂತವ 100 ರೂಪಾಯಿ ಐತೆ, 100 ರೂಪಾಯಿಕ ಕೊಟ್ಬಿಡು ಪಾನಿಪುರಿ, ಎಷ್ಟು ಬತ್ತೈತೆ ಅಷ್ಟು.
ಹ್ಞೂ ಸರಿ ಆಯ್ತಮ್ಮ, ಕೊಡ್ತೀನಿ.
ಹೆಂಗೈತೆ ಮಂಜ ಪಾನಿಪುರಿ? ಓ ಲಕ್ಷ್ಮಜ್ಜಿ ಸೂಪರ್ ಆಗೈತೆ ಪಾನಿಪುರಿ, ನಂಗೆ ಇನ್ನೊಂದು ಪ್ಲೇಟ್ ಕೊಡಿಸ್ತೀಯಾ? ಲೇ ತಿನ್ನೋ ಮೊದಲು ಇದನ್ನ, ಆಮೇಲೆ ಇನ್ನೊಂದು ಪ್ಲೇಟ್ ನೋಡೋಣ. ಹ್ಞೂ ಆಯ್ತು ಲಕ್ಷ್ಮಜ್ಜಿ. ಅಣ್ಣ ಪಾನಿಪುರಿ ಅಣ್ಣ, ಯಾವಾಗ ಬರ್ತೀಯ ಮತ್ತೆ ನಮ್ಮೂರ್ಕ?
ವಾರಕ್ಕೊಂದಿನ ಬರ್ತೀನಿ ಬಿಡು.
ವಾರಕ್ಕೊಂದೇ ದಿನನ? 2 ದಿನ ಬಾ ಅಣ್ಣ. ಲೇ ಮಂಜ, ಇವತ್ತೇನೋ ಕೊಡ್ಸಿದ್ದೀನಿ ನಾನು. ಹ್ಞೂ ಪಾನಿಪುರಿ ಅವ್ನು ಬಂದಾಗೆಲ್ಲ ನಮ್ಮ ಪುಟ್ಟಿನ ತಲೆ ಕೆಡಿಸ್ಬಿಟ್ಟು ಹೋಗಿ ನಿಮ್ಮ ಅಜ್ಜಿ ಹತ್ರ ಕಾಸಿಸ್ಕೊಂಬರಗು ಕಾಸಿಸ್ಕೊಂಬರಗು ಅಂತ ಏನಾನ ಕಳಿಸ್ದು ಬೀಳ್ತವೆ ಒದೆಗಳು. ಇನ್ನೊಂದ್ಕಿತ ಬಂದರೆ ನಿಮ್ಮ ಅಜ್ಜಿ ಹತ್ರ ಕಾಸಿಸ್ಕೊಂಡು ನೀನೇ ತಿನ್ನಬೇಕು, ಆಯಿತಾ? ಹ್ಞೂ ಆಯಿತು ಲಕ್ಷ್ಮಜ್ಜಿ. ಹ್ಞೂ ಇವತ್ತೇನೋ ಕಾಸಿರಲಿಲ್ಲ ಅದಕ್ಕೆ ಕೇಳಿದೆ ಬಿಡು. ಸರಿ ಸರಿ ತಿನ್ರಪ್ಪ. ನೋಡಿ ಸ್ನೇಹಿತರೆ, ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಬಗ್ಗೆ ಏನು ಅನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಹೇಳಿ.